Sir, Priyank Kharge ಅವರು ಅಧಿಕಾರಕ್ಕೆ ಮತ್ತು ಅಧಿಕಾರಕ್ಕೋಸ್ಕರ ಕೇಸರೀಕರಣ ಆಗಿದ್ದಾರೆ ಜೆಡಿಎಸ್ ಅವರು.
ಅವ್ರೇನಾಗಿದ್ದಾರೆ? ಅಧಿಕಾರಕ್ಕೋಸ್ಕರನೇ ನಮ್ಮ ಮನೆ ಬಾಗಿಲಿಗೆ ಬಂದಿದ್ದಲ್ವ ಹದಿನೆಂಟರಲ್ಲಿ, ಎರಡ್ ಸಾವಿರದ ಹದಿನೆಂಟರಲ್ಲಿ ಬಂದಿದ್ದೆ ಅವ್ರು ತಾನೆ. ಬಂದು ಏನ್ ಮಾಡಿದ್ರು? ಸರ್ಕಾರ ನಡೆಸ್ಲಿಕ್ಕೆ ಬಿಟ್ರೆ ಆಗ ಮಾತೆತ್ತಿದ್ರೆ ವೆಸ್ಟ್ ಎಂಡಲ್ಲಿದ್ದ ವೆಸ್ಟ್ ಎಂಡಲ್ಲಿದ್ದ ಅಂತಾರೆ. ಇಪ್ಪತ್ತೈದು ಸಾವಿರ ಕೋಟಿ ರೈತರ ಸಾಲ ಮನ್ನಾ ವೆಸ್ಟ್ ಎಂಡಲ್ಲಿ ಕೂತ್ಕೊಂಡು ಮಲಗಿದ್ರೆ ನಾನು ಮಾಡಕ್ಕಾಗ್ತಿತ್ತಾ?
ಅಲ್ಲ, ಆರ್ ಎಸ್ ಎಸ್ ನ ಟೀಕೆ ಮಾಡಿದ್ರು.
ಬಿ ಕಾಂಗ್ರೆಸ್ನ ಕಾಂಗ್ರೆಸ್ನ ಶಾಸಕರಿಗೆ ಹತ್ತೊಂಬತ್ತು ಸಾವಿರ ಕೋಟಿ ಒಂದು ವರ್ಷದಲ್ಲಿ ಕೊಟ್ಟೆ. ಹತ್ತೊಂಬತ್ತು ಸಾವಿರ ಕೋಟಿ ಡೆವಲಪ್ಮೆಂಟ್ ವರ್ಕ್ಗೆ ಕಾಂಗ್ರೆಸ್ ನಾಯಕರಿಗೆ, ಕಾಂಗ್ರೆಸ್ ಶಾಸಕರುಗಳಿಗೆ. ಇವತ್ತು ಚರ್ಚೆ ಮಾಡ್ತಲ್ಲ ಸಿದ್ದರಾಮಯ್ಯನವರು, ಇವರಿದ್ದಾಗ ಏನ್ ಕೊಟ್ರು ಅಂತ ಹೇಳಿ. ರೆಕಾರ್ಡ್ ಅವ್ರ ಹತ್ರನೇ ಇಲ್ವಾ? ಸರ್ಕಾರದ ಅಂಕಿಅಂಶಗಳಿಲ್ವಾ? ಇದೆಲ್ಲ ನಾನು ಮಾಡ್ಲಿಕ್ಕೆ ಆಗ್ತಿತ್ತ? ಇಷ್ಟೆಲ್ಲ ಮಾಡಿ ನೋಡಿ, ಹೌದು ಟೀಕೆ ಹೌದು ಮಾಡಿದ್ದೇನೆ.
ಅಲ್ಲ, ಆರ್ ಎಸ್ ಎಸ್ ನ ನೀವೇ ಟೀಕೆ ಮಾಡಿದ್ರಿ ಅದನ್ನ.
ಕೆಲವು ಕೆಲವು ವಿಷಯದಲ್ಲಿ ಅವ್ರ ನಡವಳಿಕೆ ಬಗ್ಗೆ ನಾನು ಚರ್ಚೆ ಮಾಡಿದ್ದೇನೆ, ಇಲ್ಲ ಅಂತ ಹೇಳಲ್ಲ. ನೀವೇನ್ ಮಾಡ್ತಿದ್ದೀರಿ? ಇವತ್ತು ರಾಜ್ಯದಲ್ಲಿ ನೂರ ಮೂವತ್ತಾರು ಸೀಟ್ ಕೊಟ್ಟು ಜನಗಳ ಸಮಸ್ಯೆ ಬೇರೆ ಎಲ್ಲೂ ಬೇಡಿ, ಕಲಬುರಗಿನಲ್ಲಿ ಇವತ್ತು ಜನ ಬೀದಿಲಿದ್ದಾರೆ. ಬೆಳೆ ಬೆಳೆಯಲ್ಲಿ ರೈತರು ಸಂಕಷ್ಟಕ್ಕೊಳಗಾದ್ರು. ಏನ್ ಮಾಡಿದಿರಪ್ಪ? ನಿಮ್ಮಪ್ಪ ಏನ್ ಹೇಳಿದ್ರು? ನನ್ನ ಇದರಲ್ಲಿ ನಲವತ್ತು ಎಕರೆಯಲ್ಲಿ ಬೆಳೆ ಹಾಕ್ಬಿಟ್ಟು ನಷ್ಟ ಆಗೋಗೈತೆ, ನಾನೆಲ್ಲ ಹೋಗ್ಲಿ ಅಂತ ಕೇಳಿದ್ರಲ್ಲ ಯಾರು ರೈತರು ಹೋಗಿ ಕೇಳಿದ್ರೆ, ನಿಮ್ಮಿಂದ ನಾನ್ ಕಲಿಬೇಕಾ ಯಾವ ರೀತಿ ನಡ್ಕೋಬೇಕು ರಾಜಕೀಯದಲ್ಲಿ ಅಂತ ಹೇಳಿ. ಸ್ವಲ್ಪ ಮಾತನಾಡಬೇಕಾದ್ರೆ ಹದ್ದು ಬಸ್ನಲ್ಲಿ ಮಾತಾಡಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.